ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಭಾಗದ ಜನತೆಗೆ ಹಾಗೂ ಶಿರಾನಗರ ಎಲ್ಲ ಜನತೆಗೆ ಆ- ಆ- ಆ ಜಾಸ್ತಿ ಇವತ್ತು ಏನು ಖುಷಿ ಏನಾಗಿದೆ ಅಂದರೆ, ನಮ್ಮ ಭಾಗದ ಡಿ ವೈ ಎಸ್ ಪಿ ಶೇಖರ್ ಸಾಹೇಬರಿಗೆ ರಾಷ್ಟ್ರಪತಿ ಪದಕವನ್ನು ರಾಜ್ಯಪಾಲರ ಹಾಗೂ ಸನ್ಮಾನ್ಯ ಸಿದ್ದರಾಮಯ್ಯ ಚೀಫ್ ಮಿನಿಸ್ಟರ್ ಸಮ್ಮುಖದಲ್ಲಿ ಇವತ್ತು ಪದಕ ಸಿಕ್ಕಿದೆ. ನಮಗೆಲ್ಲ ಭಾಳ ಅತ್ಯಂತ ಖುಷಿ ಆಗಿದೆ. ಆ, ಹಾಗಾಗಿ ಇವತ್ತು ನಾವು ನಾವು ಸೌರ್ ನಾವು ಸ್ವಂತಾಗಿ ಇವತ್ತು ಬಂದು ಅವರು ಸಾಹೇಬರು ಒಂದು ಚೇಂಬರಲ್ಲಿ ಎಲ್ಲ ಸಮ್ಮುಖದಲ್ಲಿ ಮುಸ್ಲಿಂ ಬಾಂಧವರು ಸೇರಿ ಇವತ್ತು ಅವರಿಗೆ ಒಂದು ಕಂಗ್ರ್ಯಾಚುಲೇಷನ್ ಕೊಡ್ತಾ ಇದ್ದೀವಿ ಹಾಗೂ ವಂದನೆಗಳು, ಅಭಿನಂದನೆಗಳನ್ನು ಸಲ್ಸಕ್ಕೆ ಬಯಸ್ತಾ ಇದ್ದೀವಿ. ಮುಖ್ಯವಾಗಿ ಲಾ ಆ್ಯಂಡ್ ಆರ್ಡರ್ನಲ್ಲಿ ಇರಲಿ, ಬೇರೆ ಯಾವುದೇ ರೀತಿಯಲ್ಲಿರಲಿ, ನಮ್ಮ ಸಿರಾದಲ್ಲಿ ಇದು ಹದಿನೈದು ಇಪ್ಪತ್ತು ವರ್ಷದಿಂದ ಏನು ಸೆನ್ಸಿಟಿವ್ ಅಂತ ಏನು ಹೇಳ್ತಾ ಇದ್ರು, ಅವ್ರು ಬಂದಾದ್ಮೇಲೆ ಶಾಂತಿಯತೆ, ಸೌಹಾರ್ದತೆ, ನೆಮ್ಮದಿ, ಈ ರೀತಿ ಎಲ್ಲ ಸ್- ಆ, ಜನ ಎಲ್ಲರಿಗೆ ಎಲ್ಲ ಸರಿಸಮಾನವಾಗಿ ಆ, ಸರ್ವಧರ್ಮ ರೀತಿಯಿಂದ ಮಾನ್ಯ ಡಿ ವೈ ಎಸ್ ಪಿ ಸಾಹೇಬರು ತಗೊಂಡು ಹೋಗ್ತಾ ಇದ್ದಾರೆ. ಇದು ಬಹಳ ಖುಷಿಯಾಗಿದೆ. ಅದೇ ರೀತಿ ಮುಂದೆನೂ ಸಹ ಇದೇ ರೀತಿ ಅವರು ಸ ಅವರ ಆಡಳಿತ ಅಧಿಕಾರಿಯಾಗಿ ಅವನ ಆಡಳಿತವನ್ನು ಕೊಡಲಿ, ನೆಮ್ಮದಿ ಕಾಪಾಡಲಿ. ಹಿಂದೂ ಮುಸಲ್ಮಾನ್ ಭಾಯಿ ಭಾಯಿ ಅಂತ ಏನು ಒಂದು ಇದ್ದಿದೆ, ಅದು ಅವ್ರು ಕಂಟಿನ್ಯೂ ಆಗಿ ಮಾಡ್ತಾ ಇದ್ದಾರೆ. ನಾವು ಅವ್ರಿಗೆ ಸಾಥ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅಭಿನಂದನೆಗಳು ಗಳು ಹಾಗೂ ವಂದನೆಗಳನ್ನು ಸ್ವಲ್ಪ ಸಲ್ಲಿಸ್ತಾ ಇದ್ದೀನಿ. Thank you sir, it is pleasure meeting you. Thank you so much. ಹೌದು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.